ಮೋದಿ ಮಾಡಿದ ಅನ್ಯಾಯವನ್ನ ನಾವು ಸರಿ ಮಾಡ್ತೀವಿ ಹೀಗಂತ ರಾಯಚೂರಿನಲ್ಲಿ ರಾಹುಲ್ ಹೇಳಿದ್ದಾರೆ. ನರೇಂದ್ರ ಮೋದಿ ಅವರು ಕಳೆದ ಐದು ವರ್ಷದಲ್ಲಿ ಭಾರತದ ರೈತರಿಗೆ, ಬಡವರಿಗೆ, ಯುವಕರಿಗೆ ಅನ್ಯಾಯ ಮಾಡಿದ್ದಾರೆ. ನಾವು ಅವರಿಗೆ ನ್ಯಾಯ ಒದಗಿಸ್ತೀವಿ ಅಂತ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಹೇಳಿದ್ದಾರೆ. ರಾಯಚೂರಿನಲ್ಲಿ ಆಯೋಜಿಸಿದ್ದ ಬೃಹತ್ ಜಂಟಿ ಸಮಾವೇಶದಲ್ಲಿ ಶುಕ್ರವಾರ ರಾಹುಲ್ ಗಾಂಧಿ ಮಾತಾಡಿದ್ರು. ಮೋದಿ ಅವರು ಪ್ರತಿ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಅಂದಿದ್ರು, ಆದ್ರೆ ಅವ್ರು ಹಾಕ್ಲಿಲ್ಲ. ನಾವು ಭರವಸೆಯನ್ನ ನಿಜ ಮಾಡ್ತೀವಿ. ನ್ಯಾಯ ಯೋಜನೆ ಮೂಲಕ ಪ್ರತಿ ಬಡವರ ಖಾತೆಗೆ ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಹಣ ಹಾಕ್ತೀವಿ ಎಂದ್ರು. ಬಡವರ ಒಳಿತಿಗಾಗಿ ನಾವ್ ಏನಾದ್ರೂ ಮಾಡೋಕ್ ಹೊರಟಾಗ ಅಷ್ಟೊಂದು ಹಣ ಎಲ್ಲಿಂದ ತರ್ತೀರಾ ಅಂತ ಮೋದಿ ಪ್ರಶ್ನೆ ಮಾಡ್ತಾರೆ. ಆದ್ರೆ ಅವರು ಶ್ರೀಮಂತ ಗೆಳೆಯರ ಸಾಲ ಮನ್ನಾ ಮಾಡೋಕೆ ಮಾತ್ರ ಮೋದಿ ಅವರ ಹತ್ರ ಹಣ ಇದೆ ಅಂತ ರಾಹುಲ್ ವ್ಯಂಗ್ಯ ಮಾಡಿದ್ದಾರೆ. ಮೋದಿ ಅವರು ಹೋದ್ ಕಡೆ ಎಲ್ಲ ಭರವಸೆ ಕೊಡ್ತಾರೆ, ಆದ್ರೆ ಅದನ್ನ ನಿಭಾಯಿಸೋಕೆ ಸೋತಿದ್ದಾರೆ. ಜನರಿಗೆ ಅವರ ವಿಫಲತೆ ಅರ್ಥವಾಗಿರೋದು ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿನೇ ಅವರೀಗ ರಾಷ್ಟ್ರೀಯ ಭದ್ರತೆಯ ವಿಷಯವನ್ನ ಮಾತಾಡ್ತಿದ್ದಾರೆ ಅಂತ ರಾಹುಲ್ ಕುಟ್ಕಿದ್ದಾರೆ. ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಮೋದಿ ಅವರಿಗೆ ಕಾಳಜಿ ಇದ್ದಿದ್ರೆ ಅವ್ರು ಯಾಕೆ ರಫೇಲ್ ವಿಷಯದಲ್ಲಿ ಕಳ್ಳತನ ಮಾಡಿದ್ರು? ಕರ್ನಾಟಕದ ಎಚ್ ಎಲ್ ಹತ್ರ ಇದ್ದ ಕಾಂಟ್ರಾಕ್ಟ್ ಅನ್ನ ಕಿತ್ಕೊಂಡು ಅನಿಲ್ ಅಂಬಾನಿಗೆ ಯಾಕೆ ಕೊಟ್ರು? ರಫೇಲ್ ಹಗರಣದಲ್ಲಿ ಮೂರ್ ಸಾವಿರ ಕೋಟಿ ಕದ್ದು ಯಾಕೆ ಅನಿಲ್ ಅಂಬಾನಿ ಜೇಬನ್ನ ತುಂಬಿಸಿದ್ರು ಅಂತ ರಾಹುಲ್ ಪ್ರಶ್ನೆ ಮಾಡಿದ್ದಾರೆ. ಈ ಸಮಯದಲ್ಲಿ ಚೌಕಿದಾರ್ ಚೋರ್ ಘೋಷಣೆಗಳನ್ನ ಜನ ಕೂಗ್ತಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಮುಗಿದ ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಮೋದಿ ಆಡಳಿತದಿಂದಾಗಿ ಉದ್ಯೋಗ ವಂಚಿತರಾಗಿರುವ ಯುವಕರಿಗೆ ಉದ್ಯೋಗ ಕೊಡ್ತೀವಿ, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅನ್ನ ಸರಳಗೊಳಿಸಿ ಜಿಎಸ್ಟಿ ಆಗಿ ಪರಿವರ್ತನೆ ಮಾಡ್ತೀವಿ, ಮಹಿಳೆಯರಿಗೆ ಚುನಾವಣೆಯಲ್ಲಿ ನೌಕರಿಯಲ್ಲಿ ಮೀಸಲಾತಿ ಕೊಡ್ತೀವಿ ಅಂತ ರಾಹುಲ್ ವಾಗ್ದಾನ ಮಾಡಿದ್ದಾರೆ. ಮೋದಿ ಅವರು ಹೋದ್ ಕಡೆ ಎಲ್ಲ ಸುಳ್ಳು ಹೇಳ್ತಾರೆ. ಕರ್ನಾಟಕದಲ್ಲಿ ಇಲ್ಲಿನ ಸರ್ಕಾರ ನಲವತ್ತೆಂಟು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ. ಆದ್ರೆ ಮೋದಿ ಅವರು ಇಲ್ಲಿ ಬಂದು ಸಾಲ ಮನ್ನಾ ಆಗಿಲ್ಲ ಅಂತ ಸುಳ್ಳು ಹೇಳ್ತಾರೆ. ಪೂರ್ತಿ ಭಾರತಕ್ಕೆ ಗೊತ್ತದೆ ಎಚ್ ಡಿ ಕೆ ಸಾಲ ಮನ್ನಾ ಮಾಡಿದ್ದಾರೆ ಅಂತ, ಆದ್ರೆ ಮೋದಿ ಗೊತ್ತಿಲ್ಲ. ನಾನು ಗುಜರಾತ್ನಿಂದ ಈಗ ಬಂದೆ, ಅಲ್ಲಿನ ಜನರಿಗೆ ಕೂಡ ಮೋದಿ ಬೇಡವಾಗಿದ್ದಾರೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಸೊ ನೀವ್ ಹೇಳಿ, ಮೋದಿ ಮಾಡಿರುವ ಅನ್ಯಾಯವನ್ನ ರಾಹುಲ್ ಗಾಂಧಿ ಸರಿ ಮಾಡ್ತಾರಂತೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.